ಮುತ್ತು ರತ್ನಗಳಿಂದ ತೆತ್ತಿಸಿದ ಹರಿಯ ನವರತ್ನ ಮಂಟಪದಿ ಪಸರಿಸಿ, ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದರು ಶೋಭಾನೆ. ಶೇಷಶಯನನೇ ಬಾ, ದೋಷ ದೂರನೇ ಬಾ, ಭಾಸುರ ಕಾಯ ಹರಿಯೇ ಬಾ, ಭಾಸುರ ಕಾಯ ಹರಿಯೇ ಬಾ, ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸಗೆ ಬಾ ಶೋಭಾನೆ. ಕಂಜಲೋಚನನೇ ಬಾ, ಮಂಗಳಮೂರ್ತಿಯೇ ಬಾ, ಕುಂಜರ ವರದಾಯಕನೇ ಬಾ, ಕುಂಜರ ವರದಾಯಕನೇ ಬಾ, ಶ್ರೀಕೃಷ್ಣ ನಿರಂಜನ ನಮ್ಮ ಹಸಗೆ ಬಾ ಶೋಭಾನೆ. ಆದಿಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯರೊಡನೆ ಪವಡಿಸಿದ, ಶ್ರೀದೇವಿಯರೊಡನೆ ಪವಡಿಸಿದ ಶ್ರೀಕೃಷ್ಣ ಮೋದದಿಂದೆಮ್ಮ ಹಸಗೆ ಬಾ ಶೋಭಾನೆ. ಆದಿ ಕಾರಣನಾಗಿ ಆಗ ಮಲಗಿದ್ದು ಮೋದ ಜೀವರ ತನ್ನುದರದಲ್ಲಿ, ಮೋದ ಜೀವರ ತನ್ನುದರದಲ್ಲಿ ಇಂಬಿಟ್ಟ ಅನಾದಿ ಮೂರ್ತಿಯೇ ಹಸಗೆ ಬಾ ಶೋಭಾನೆ. ಚಿನ್ಮಯವೆನಿಪ ನಿಮ್ಮ ಮನೆಯಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಯೆಯರೊಡಗೂಡಿ ರಮಿಸುವ ಶ್ರೀಕೃಷ್ಣ ನಮ್ಮ ಮನೆಯ ಹಸಗೆ ಬಾ ಶೋಭಾನೆ. ನಾನಾವತಾರದಲ್ಲಿ ನಂಬಿದ ಸುರರಿಗೆ ಆನಂದ ವಿವಾ ಕರುಣಿ ಬಾ, ಆನಂದ ವಿವಾ ಕರುಣಿ ಬಾ, ಶ್ರೀಕೃಷ್ಣ ಶ್ರೀನಾರಿಯರೊಡನೆ ಹಸಗೆ ಬಾ ಶೋಭಾನೆ. ಬೊಮ್ಮನ ಮನೆಯಲ್ಲಿ ರನ್ನದ ಪೀಠದಿ ಕುಳಿತು ಒಮ್ಮನದಿ ಸ್ನೇಹವ ಮಾಡುವ ನಿರ್ಮಲ ಪೂಜೆಯ ಕೈಗೊಂಬ ಶ್ರೀಕೃಷ್ಣ ಪರಮ ಮೂರ್ತಿಯೇ ಹಸಗೆ ಬಾ ಶೋಭಾನೆ. ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತಿಯಾಗಲಿಕ್ಕಿ ಬಡಿಸಿದ ರಸಾಯನವ ಸಕ್ಕರೆಗೂಡಿದ ಪಾಯಸ ಸವಿಯುವ ರಕ್ಕಸ ವೈರಿಯೇ ಹಸಗೆ ಬಾ ಶೋಭಾನೆ. ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರಮಂಟಪದಿ ಕುಳ್ಳಿರಿಸಿ ಸ್ವಾದನ್ನಗಳನ್ನು ಬಡಿಸಲು ಕೈಗೊಂಬ ಮುದ್ದು ನರಸಿಂಹ ಹಸಗೆ ಬಾ ಶೋಭಾನೆ. ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದಿ ಸುರಿಪ ಸುರಸ್ತ್ರೀಯರ ಮೆರವ ಗಂಧರ್ವರ ಗಾನವ ಸವಿಯುವ ನರಹರಿ ನಮ್ಮ ಹಸಗೆ ಬಾ ಶೋಭಾನೆ. ನಿಮ್ಮಣ್ಣನ ಮನೆಯ ಸುಧರ್ಮ ಸಭೆಯಲ್ಲಿ ಉಮ್ಮೆಯರಸ ನಮಿಸಿದ ಧರ್ಮರಕ್ಷಕ ನೆನಪ ಕೃಷ್ಣ ಕೃಪೆಯಿಂದ ಪಾರಮ್ಮ ಮೂರ್ತಿಯೇ ಹಸಗೆ ಬಾ ಶೋಭಾನೆ. ಇಂದ್ರನ ಮನೆಗೋಗಿ ಅತಿಥಿಗೆ ಕುಂಡಲವಿತ್ತು ಅಂದದ ಪೂಜೆಯ ಕೈಗೊಂಡು, ಅಂದದ ಪೂಜೆಯ ಕೈಗೊಂಡು ಸುರತರುವ ಇಂದಿರೆಗಿತ್ತ ಹರಿಯೇ ಬಾ ಶೋಭಾನೆ. ನಿಮ್ಮ ನೆನೆವ ಮುನಿ ಹೃದಯದಲ್ಲಿ ನೆಲೆಸಿದ ಧರ್ಮರಕ್ಷಕ ನೆನೆಸುವ ಸಮ್ಮತವಾಗಿದ್ದ ಪೂಜೆಯ ಕೈಗೊಂಬ ನಿಸ್ಸೀಮ ಮಹಿಮಾ ಹಸಗೆ ಬಾ ಶೋಭಾನೆ. ಮುತ್ತಿನ ಸತ್ತಿಗೆ ನವರತ್ನದ ಚಾಮರ ಸುತ್ತ ನಲಿವ ಸುರಸ್ತ್ರೀಯರ ನೃತ್ಯವ ನೋಡುತ್ತ ಚಿತ್ರವಾದ್ಯಂಗಳ ಸಂಪತ್ತಿನ ಹರಿಯೇ ಹಸಗೆ ಬಾ ಶೋಭಾನೆ. ಎನ್ನಲು ನಗುತ್ತಾ ಹಸೆಯ ಮೇಲೆ ವೈತೆ ಲಕ್ಷ್ಮಿಯೊಡಗೂಡಿ ಅನಂತ ವೈಭವದಿ ಕುಳಿತು ಕೃಷ್ಣನ ನಾಲ್ಕು ದಿನದುತ್ಸವವ ನಡೆಸಿದರು ಶೋಭಾನೆ. ಅತ್ತೆಯರೆನಿಪ ಗಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸ್ತ್ರೀಯರು ಮುತ್ತಿನಾಕ್ಷತೆಯನ್ನು ಶೋಭಾನವೆನ್ನುತ್ತ ತಮ್ಮ ಅಳಿಯಗೆ ತಳೆದರು ಶೋಭಾನೆ.
ರನ್ನಾದಾರತಿಗೆ ಸುತ್ತಮುತ್ತನೆ ತುಂಬಿ ಮುತ್ತೈದೆಯರೆಲ್ಲ ಧವಳದ ಮುತ್ತೈದೆಯರೆಲ್ಲ ಧವಳದ ಪದವ ಪಾಡುತ್ತಲೆತ್ತಿದರು ಸಿರಿವರಗೆ ಶೋಭಾನೆ. ಬೊಮ್ಮ ತನ್ನರಸಿಗೂಡ ಬಂದೊದಗಿದ ಉಮ್ಮೆಯರಸ ನಮಿಸಿದ ಅಮ್ಮರರೆಲ್ಲರೂ ಬಗೆ ಬಗೆ ಉಡುಗೊರೆಗಳ ರಮ್ಮೆಯರಸಗೆ ಸಲ್ಲಿಸಿದರು ಶೋಭಾನೆ. ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವನಿತ್ತ ಮುಕ್ತಾಸುರರು ಮುದದಿಂದ ಮುತ್ತಿನ ಕಂಠಿಸರ ಮುಖ್ಯ ಪ್ರಾಣನಿತ್ತ ಮಸ್ತಕ ಮಣಿಯ ಶಿವನಿತ್ತ ಶೋಭಾನೆ. ತನ್ನರಸಿ ಕೂಡೆ ಸವಿನುಡಿ ನುಡಿವಾಗ ವದನದಲ್ಲಿದ್ದಗ್ನಿ ಕೆಡದಂತೆ ವಹ್ನಿ ಪ್ರತಿಷ್ಠೆಯ ಮಾಡಿ ಸವನೊಳಗಿದ್ದ ತನ್ನಾಹುತಿಯಿತ್ತ ಸುರರಿಗೆ ಶೋಭಾನೆ. ಕೊಬ್ಬಿದ ಕಳಲೊಡಿಸಿ ಅಮೃತಾನ್ನ ಊಟಕ್ಕೆ ಉಬ್ಬಿದ ಹರುಷದಲ್ಲಿ ಉಣಿಸಲು ಉಬ್ಬಿದ ಹರುಷದಲ್ಲಿ ಉಣಿಸಬೇಕೆಂದು ಸಿಂಧು ಸರ್ವರಿಗೆಡೆಯ ಮಾಡಿಸಿದ ಶೋಭಾನೆ. ಮಾವನ ಮನೆಯಲ್ಲಿ ದೇವರಿಗೌತಣವ ದಾನವರು ಕೆಡಿಸದೆ ಬಿಡರೆಂದು ದಾನವರು ಕೆಡಿಸದೆ ಬಿಡರೆಂದು ಶ್ರೀಕೃಷ್ಣ ದೇವ ಶ್ರೀವೇಷವ ಧರಿಸಿದ ಶೋಭಾನೆ. ತನ್ನ ಸೌಂದರ್ಯದಿಂದುನ್ನತ ಮಡಿಯಾದ ಲಾವಣ್ಯದಿ ಮೆರೆವ ನಿಜಪತಿಯ ಹೆಣ್ಣು ರೂಪವ ಕಂಡು ತನ್ನೇಮ ಲಕ್ಷ್ಮಿ ಯುವಗನ್ಯರೇಕೆಂದು ಬೆರಗಾದಳು ಶೋಭಾನೆ. ಲಾವಣ್ಯಮಯವಾದ ಹರಿಯ ಸ್ತ್ರೀವೇಷಕ್ಕೆ ಭಾವಕಿಯರೆಲ್ಲ ಮರುಳಾಗೆ ಮಾವರ ಸುತೆಯ ಕ್ರಮದಿಂದ ಬಡಿಸಿ ತನ್ನ ಸೇವಕ ಸುರರಿಗುಣಿಸಿದ ಶೋಭಾನೆ. ನಾಗನ ಮೇಲೆ ತಾ ಮಲಗಿದ್ದಾಗ ಆಗಲೇ ಜಗವ ಜತನದಿ ಆಗಲೇ ಜಗವ ಜತನದಿ ಧರಿಸೆಂದು ನಾಗಬಲಿಯ ನಡೆಸಿದ ಶೋಭಾನೆ. ಕ್ಷುದೆಯ ಕಳೆವ ನವರತ್ನ ಮಾಲೆಯ ಮುದದಿಂದ ವಾರಿದೇವರಿಗಿತ್ತ ಚತುರಹಾರವ ವಾಯುದೇವರಿಗಿತ್ತ ವಿಧು ವಿಧ ಕಲೆಯ ಶಿವಗಿತ್ತ ಶೋಭಾನೆ. ಶುಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ ಸೌಗಂಧ ಜಗಂಗಳ ಉಕ್ಕಿದ ಮರದಿಂದ ಕೊಟ್ಟ ವರುಣ ಮಧು ಮಕ್ಕಳ ಆಯುಷ್ಯವ ಬೆಳೆಸಂದ ಶೋಭಾನೆ. ಮತ್ತೆ ದೇವೇಂದ್ರಗೆ ಪಾರಿಜಾತವನಿತ್ತ ಚಿತ್ತವ ಸೆಳೆವ ಅಪ್ಸರ ಸ್ತ್ರೀಯರ ಹತ್ತು ಸಾವಿರ ಕೊಟ್ಟ ವರುಣದೇವ ಹರಿ ಭಕ್ತಿಯ ಮನದಿ ಬೆಳೆಸಂದ ಶೋಭಾನೆ. ಪೊಳೆವ ನವರತ್ನದ ರಾಶಿ ತೆಗೆದೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳುಹಿದನವರವರ ಮನೆಗಳಿಗೆ ಶೋಭಾನೆ. ಉನ್ನತ ನವರತ್ನಮಯವಾದ ಅರಮನೆಯ ಚೆನ್ನೆ ಮಗಳಿಂದ ವಿರಚಿಸಿ ತನ್ನ ಅಳಿಯಗೆ ಸ್ಥಿರವ ಮಾಡಿಕೊಟ್ಟ ಇನ್ನೊಂದು ಕಡೆಯಡಿ ಇಡದಂತೆ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿಗೆ ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಜಯವಿತ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿಂದ ನಮ್ಮೆಲ್ಲರ ಸಲಹಲಿ ಶೋಭಾನೆ. ಈ ಪದವ ಮಾಡಿದ ವಾದಿರಾಜೇಂದ್ರ ಮುನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹಲಿ ಶೋಭಾನೆ. ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತನ ಕಂದ ನೆನೆಸಿದ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪಂಥದಿ ಪೇಳಿದ ಪದವೀದು ಶೋಭಾನೆ. ಶ್ರೀ ಅರಸ ಹಯವದನ ಪ್ರಿಯವಾದಿರಾಜರಾಯ ರಚಿಸಿದ ಪದವೀದು. ಆಯುಷ್ಯ ಭವಿಷ್ಯ ದಿನದಿನಕ್ಕೆ ಹೆಚ್ಚುವುದು, ನಿರಾಯಾಸದಿಂದ ಸುಖಿಪರು. ಶೋಭಾನೆ. ಬೊಮ್ಮನ ದಿನದಲ್ಲಿ ಒಮ್ಮೊಮ್ಮೆ ಈ ಮದುವೆ ಕಮ್ಮದಿ ಮಾಡಿಸಿ ವಿನೋದಿಸುವ ನಮ್ಮ ನಾರಾಯಣಗೂ ಇರೊಮ್ಮೆ ಗಣಿಗಣಿಗೂ ಅಸುರ ಮೋಹನನೇ ನಟನಟನ. ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದಬಹುದು, ವಧುಗಳಿಗೆ ವಾಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನನಯ್ಯನ ಕೃಪೆಯಿಂದ. ಶೋಭಾನೆ. ಶೋಭಾನವೆನ್ನೀರೆ ಸುರರೋಳು ಸೊಬಗನಿಗೆ, ಶೋಭಾನವೆನ್ನಿ ಸುಗುಣನಿಗೆ, ಶೋಭಾನವೆನ್ನಿರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನಿ ಸುರಪ್ರಿಯಗೆ. ಶೋಭಾನೆ. ಇತಿ ಶ್ರೀ ಭಾವಿ ಸಮೀರ ಶ್ರೀ ಶ್ರೀ ವಾದಿರಾಜಗುರು ಸಾರ್ವಭೌಮರ ವಿರಚಿತ ಶ್ರೀ ಲಕ್ಷ್ಮೀ ಶೋಭಾನ ಪದ ಮುಗಿಯಿತು. ಶ್ರೀ ಕೃಷ್ಣಾರ್ಪಣಮಸ್ತು.